ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ 10ನೇ ತರಗತಿ ಎಕ್ಸಾಮ್ ಬರದೇ ಇದ್ರ, ಅಂದರೆ SSLC exam ಯಾರೆಲ್ಲ ಬರೆದಿದ್ರ ಅಂಥವ್ರಿಗೆ ಗುಡ್ ನ್ಯೂಸ್ ವಿಚಾರ ಅಂತಲೇ ಹೇಳ್ಬೋದು. ಹಾಗಾದರೆ ನೀವು ಕೇಳ್ಬೋದು, ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಸರ್ಕಾರದವರು ಒಂದು ಕಡ್ಡಾಯ ದಿನಾಂಕವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ ದಿನದಂದು ನಿಮಗೆ SSLC results ಬರುತ್ತೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಯಾವ ದಿನದಂದು SSLC results ಬರುತ್ತೆ ಅಂತ ನೀವು ತಿಳ್ಕೊಬೇಕಾದ್ರೆ ನೀವೇನು ಮಾಡ್ಬೇಕು ಹೇಳಿ? ವಿಡಿಯೋವನ್ನು ಮಧ್ಯದಲ್ಲಿ ಎಲ್ಲೂ ಓಡಿಸ್ಕೊಂಡು ಹೋಗಬೇಡಿ, ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳು ನಿಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ SSLC ವಿದ್ಯಾರ್ಥಿಗಳಾಗಿದ್ದರೆ ತಪ್ಪದೇ ಕಮೆಂಟ್ ಮುಖಾಂತರ ತಿಳಿಸಿ, ರಿಸಲ್ಟ್ಸ್ಗಾಗಿ ಕಾಯ್ತಾ ಮರೀದೆ ಶೇರ್ ಮಾಡಿ. ಹಾಗಾದರೆ ಯಾವ ದಿನಾಂಕದಂದು SSLC results ಬಿಡ್ತಾ ಇದ್ದಾರೆ ಅನ್ನೋದು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು, ಪೋಷಕರಾಗಿರ್ಬೋದು, ಎಲ್ಲರೂ ಕೂಡ SSLC ರಿಸಲ್ಟ್ಸ್ಗಾಗಿ ಕಾಯ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಇದೇ ತಿಂಗಳು ಅಂದರೆ ಏಪ್ರಿಲ್ ತಿಂಗಳಲ್ಲಿ 25ನೇ ತಾರೀಕು ಮೇಲೆ 31ನೇ ತಾರೀಕು ಒಳಗಡೆ, ಸೊ ಯಾವ ದಿನಾಂಕದಂದಾದರೂ ಬರ್ಬೋದು SSLC results ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇಷ್ಟು ದಿನಗಳ ಈ ಒಂದು 5 ದಿನಗಳ ಒಳಗಡೆ ನಿಮಗೆ SSLC results ಬರುತ್ತೆ, ಕಡ್ಡಾಯವಾಗಿ ಬಂದೇ ಬರುತ್ತೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಇದು ಸಿಹಿ ಸುದ್ದಿನೇ ಅಂತ ಅನ್ಬೋದು. ಯಾಕೆಂದರೆ ಎಷ್ಟೋ ಜನ ಪಾಪ ಕಾಯ್ತಾ ಇರ್ತಾರೆ SSLC ರಿಸಲ್ಟ್ಸ್ಗಾಗಿ. ಅಂಥವ್ರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಕಾಯ್ತಾ ಇರೋಂಥವ್ರಿಗೆ ಗೊತ್ತಾಯ್ತು ಅನಿಸುತ್ತೆ ಯಾವಾಗ ದಿನಾಂಕದಂದು ಬರುತ್ತೆ SSLC results ಅಂತೇಳಿ. ಸೊ ಈ ದಿನಾಂಕದಂದು ನೀವು ಕೂಡ ನಿಮ್ಮ ಮೊಬೈಲ್ ಇಷ್ಟು ದಿನಗಳೊಳಗಡೆ ಯಾವಾಗಲೂ ಮೊಬೈಲ್ನ ಚೆಕ್ ಮಾಡ್ಕೊಳ್ತಿದ್ರಿ ಅಂದರೆ ನಿಮಗೆ ಕಡ್ಡಾಯವಾಗಿ ಕೂಡ ಗೊತ್ತಾಗುತ್ತೆ ಈ ದಿನಾಂಕದಂದು SSLC result ಬರುತ್ತೆ ಅಂತೇಳಿ. ಸೊ ಅವಾಗವಾಗ ಚೆಕ್ ಮಾಡ್ತಾಯಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ SSLC results ಬಂದಿದೆಯಾ ಇಲ್ಲವಾ ಅಂತೇಳಿ. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.